टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ರಾತ್ರಿ ಹೊತ್ತು ಇಬ್ಬರೇ ಇರ್ತೀವಿ. ಮತ್ತೆ ಕೆಲವು ತಿಂಗಳ ಹಿಂದೆ ಕಳ್ಳರ ಕಾಟ ಜಾಸ್ತಿ ಆಗ್ಬಿಟ್ಟಿತ್ತು. ನಾವು ಬೆಳಗಿನ ಜಾವ ಬೇಗ ಎದ್ದೇಳ್ತೀವಿ. ನಮ್ಗೆ ಬೆಳಗಿನ ಜಾವ ಎದ್ದೇಳಕ್ಕೂ ಭಯ ಆಗ್ತಿತ್ತು, ರಾತ್ರಿ ಹೊತ್ತು ಭಯ ಆಗ್ತಿತ್ತು. ಆದ್ರೆ ನಾವು ಇಮಿಡಿಯೇಟ್ ಆಗಿ ಪೊಲೀಸಿಗೆ ಇನ್ಫಾರ್ಮ್ ಮಾಡಿದ್ವಿ. ಅವರು ಮಾರನೇ ದಿನಾನೇ ಬಂದು ಬೇಗ ಆಕ್ಷನ್ ತಗೊಂಡ್ರು. ಮತ್ತೆ ಪ್ರತಿ ರಾತ್ರಿ 10 ಗಂಟೆ 12 ಗಂಟೆಗೆಲ್ಲ ರೌಂಡ್ಸ್ ಬರ್ತಾ ಇದ್ರು. ಮತ್ತೆ ಒಂದು ಬುಕ್ ಇಟ್ಟು ಅಟೆಂಡೆನ್ಸ್ ಕೂಡ ಹಾಕ್ತಿದ್ರು. ನಮ್ಗೊಂದು ನಂಬರ್ ಕೊಟ್ಟಿದ್ರು. ಆ ನಂಬರ್ಗೆ ಇಮಿಡಿಯೇಟ್ ಆಗಿ ಏನೇ ತೊಂದರೆ ಆದ್ರೂ ಕಾಲ್ ಮಾಡಿ ಅಂತ ಹೇಳಿದ್ರು. ಈ ರೀತಿ ನಿಮ್ಮ ಆಕ್ಷನ್ ಇಂದ ನಮ್ಗೆ ತುಂಬಾ ಧೈರ್ಯ ಬಂತು. ನಮ್ಗೆ ಈಗ ಕಳ್ಳರ ಕಾಟ ಇಲ್ಲೇ ಇಲ್ಲ. ಅವ್ರು ಬರದೇ ನಿಮ್ಮಿಂದ ಹೆದರ್ಕೊಂಡು ಅವರು ನಿಲ್ಸ್ಬಿಟ್ರು. ನಮ್ಗೆ ಅದರಿಂದ ಬಹಳ ಧೈರ್ಯ ಬಂದಿದೆ. ಅದಕ್ಕೆ ನಿಮ್ಗೆ ಧನ್ಯವಾದ. ಮತ್ತೆ IPS ma'am ನೋಡಿದ್ರೆ ನಮ್ಗೆ ತುಂಬಾ ಖುಷಿ ಆಗುತ್ತೆ. ನಿಮ್ಮಷ್ಟೇ ಧೈರ್ಯವಾಗಿ ಬೆಳಿಬೇಕು ಅಂತ ನನಗೆ ಆಸೆ ಇದೆ. ಅದಕ್ಕೆ ನಿಮ್ ಜೊತೆ ಒಂದು ಹ್ಯಾಂಡ್ ಶೇಕ್ ಮಾಡ್ಬೋದಾ ಮ್ಯಾಮ್?